ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿ ಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ಅಂದರೆ ಜೂನ್ ತಿಂಗಳು ಕಟಕ ರಾಶಿಯಲ್ಲಿರ್ತಕ್ಕಂಥ ಕುಜ, ಅಂದರೆ ಏಳನೇ ತಾರೀಕು ಕಟಕ ರಾಶಿಯಲ್ಲಿರ್ತಕ್ಕಂಥ ಕುಜ ನೀಚ ರಾಶಿಯಲ್ಲಿದ್ದ ಈಗ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಒಂದು ಮತ್ತು ಎಂಟರ ಅಧಿಪತಿ ಪಂಚಮ ಸ್ಥಾನಕ್ಕೆ ಪದಾರ್ಪಣೆಯನ್ನು ಮಾಡ್ತಕ್ಕಂಥದ್ದೇ. ಸಿಂಹರಾಶಿಗೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ಕುಜ, ಕಟಕ ರಾಶಿಗೆ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ಕುಜ. ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಕುಜನ ಬದಲಾವಣೆ ನಲವತ್ತೆಂಟು ದಿನಗಳ ಕಾಲ ಸ್ಥಿತವಾಗಿರ್ತಕ್ಕಂಥದ್ದು ಕುಜ. ಈ ಕುಜನ ಬದಲಾವಣೆಯಿಂದ ಸಕಾರಾತ್ಮಕವಾಗಿರ್ತಕ್ಕಂಥ ಶಕ್ತಿ ಯಾರಿಗೆ ಬರ್ತಕ್ಕಂಥದ್ದು ಇರ್ತದೆ. ಕುಜ ಅಂದಾಕ್ಷಣಕ್ಕೆ ನಮಗೆ ನೋಡಿ ಕುಜ ದೋಷ ಇವೆಲ್ಲ ನೋಡ್ತೀವಿ, ಆದರೆ very very important Kuja is most important in ಜಾತಕ. ಜಾತಕದಲ್ಲಿ ತುಂಬಾ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಕುಜ. ಯಾಕೆಂದರೆ ಬ್ಲಡ್ಗೆ ನಾವು ರಕ್ತಕ್ಕೆ ಕಾರಕ ಯಾರು? ಕುಜ. ರಕ್ತನೇ ಇಲ್ಲ ಅಂದರೆ how it is possible? ಯೋಚನೆ ಮಾಡಬೇಕಾಗಿರ್ತಕ್ಕಂಥ ವಿಚಾರ. ಈ ಕುಜ ಈ ಬದಲಾವಣೆಯಿಂದ ಯಾರಿಗೆ ಉತ್ಕೃಷ್ಟತೆ ಕೊಡ್ತಕ್ಕಂಥದ್ದಿರುತ್ತೆ. ಕುಜ ವೀಕಿದ್ದ, ಕುಜ ತಣ್ಣನೆ ರಾಶಿಯಲ್ಲಿ ಚಂದ್ರನ ತಂಪಲ್ಲಿ ಕುಜ ತಂಪು ಕೇಳಲ್ಲ, ಯಾಕೆಂದರೆ ಅಗ್ನಿ ತತ್ವ ಹಾಗೆ ಜಲತತ್ವನೂ ಕೂಡ ಆಗ್ತದೆ. ಇಲ್ಲಿನ ಬದಲಾವಣೆ ಯಾವ ರಾಶಿ ಲಗ್ನದವರಿಗೆ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಕ್ಬಿಡುತ್ತೆ. ಖಂಡಿತವಾಗಿ ಯಾರು ವಿಡಿಯೋಸ್ನ ಮಿಸ್ ಮಾಡ್ಕೋಬೇಡಿ. ನೋಡಿ, ಕುಜ ದಶ ಕುಜ ಭುಕ್ತಿ ನಡೀತಾ ಇದೆಯಾ, ವಿಶೇಷವಾಗಿರ್ತಕ್ಕಂಥ ಫಲ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷಲಗ್ನ. ಮೇಷರಾಶಿ ಮೇಷಲಗ್ನಕ್ಕೆ ಒಂದು ಮತ್ತು ಎಂಟರ ಅಧಿಪತಿಯಾಗಿರ್ತಕ್ಕಂಥ ಕುಜ ಪಂಚಮ ಸ್ಥಾನಕ್ಕೆ ಹೋಗ್ತದೆ. ಈ ಪಂಚಮ ಸ್ಥಾನ ಸ್ಪೋರ್ಟಿವ್ ಸ್ಥಾನ. ಜಾತಕದಲ್ಲಿ ಹನ್ನೊಂದರ ಸ್ಥಾನಕ್ಕೆ ಏನಾದರೂ ಕುಜನ ಬಲವಿದ್ದಾಗ ಉತ್ಕೃಷ್ಟವಾಗಿರ್ತಕ್ಕಂಥ ಸಂಪಾದನೆ ಆಗ್ತದೆ. ಉತ್ಕೃಷ್ಟವಾಗಿರ್ತಕ್ಕಂಥದ್ದು ವಿತೌಟ್ ಇನ್ವೆಸ್ಟ್ಮೆಂಟ್ ಆಗದಲೇ ಇರದಲೇ ಇರ್ತಕ್ಕಂಥದ್ದಾದರೆ ನೀವು ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರಾ, ಎಕ್ಸಲೆಂಟ್ ಗ್ರೋತ್ ಸಿಗ್ತಕ್ಕಂಥದ್ದಿರುತ್ತೆ. ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸು ಸಿಗ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಆರೋಗ್ಯದ ವಿಚಾರದಲ್ಲಿ ಯಶಸ್ಸನ್ನು ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ಒಂದು ಈ ಕ್ರಿಯೇಟಿವಿಟಿ, ಆ ಸ್ಪೋರ್ಟಿವ್ನೆಸ್ಸಲ್ಲಿದ್ದೀರಾ, ಮ್ಯಾಕ್ಸಿಮಮ್ the best time. ಸ್ವಲ್ಪ ಎಜುಕೇಷನ್ ವರ್ಗದಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ತೋರಿಸ್ತದೆ. ಕೆಲಸದ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತೋರಿಸ್ತಕ್ಕಂಥದ್ದು ಈ ಕುಜನ ತತ್ವ ಮೇ ಮೇಷರಾಶಿ ಮೇಷಲಗ್ನಕ್ಕಿದೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಇರತಕ್ಕಂಥ ಒಂದು ಕಾಲ, ಆದರೆ ಇವರಿಗೆ ಅತ್ಯಂತ ಯಶಸ್ಸು ಸಿಗ್ತಕ್ಕಂಥ ಒಂದು ಸಮಯ ಮೇಷರಾಶಿ ಮೇಷಲಗ್ನಕ್ಕೆ ಖಂಡಿತವಾಗಿಯೂ ಶುಭದ ಕಾಲ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಚತುರ್ಥ ಭಾವ ಕೇಂದ್ರ ಭಾವಕ್ಕೆ ಹೋಗ್ತಾ ಇದ್ದಾರೆ.
ಸಪ್ತಮಾಧಿಪತಿ ಹಾಗೆ ದ್ವಾದಶಾಧಿಪತಿ ಆಗಿರ್ತಕ್ಕಂಥ ಕುಜ ನಾಲ್ಕರ ಸ್ಥಾನ, ಇಲ್ಲಿ ವಿಶೇಷವಾಗಿ ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರ್ತದೆ. ಮ್ಯಾಕ್ಸಿಮಮ್ ಇವರಿಗೆ ಈ ಒಂದು ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಕೃಷಿ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳಲ್ಲಿ ಇವರು ಇನ್ವೆಸ್ಟ್ಮೆಂಟ್ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ವ್ಯಾಪಾರ ವರ್ಗದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸು ಸಿಗ್ತಕ್ಕಂಥದ್ದು ಸಾಧ್ಯತೆ ಈ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬರುತ್ತೆ. ನಷ್ಟಾಧಿಪತಿ ಆಗಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನೀವು ಇಲ್ಲಿ ಕುಜ ಶಾಂತಿಯನ್ನು ಮಾಡ್ಕೊಳ್ಳಿ. ಕುಜ ಶಾಂತಿ ಅರ್ಥಾತ್ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕೆಂಪು ಕಲ್ಸಕ್ಕರೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಭೂಮಿಯ ವಿಚಾರಕ್ಕೆ ನೀವು ಸಂಬಂಧಪಟ್ಟಿರ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಈಗ ತಗೊಳ್ತಾ ಇದ್ದೀವಿ ಅಂದರೆ ಸರಿಯಾಗಿ ಪರಾಮರ್ಶೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ಶುಭತ್ವ ಇರ್ತದೆ. ವಿದ್ಯಾರ್ಥಿಗಳು ಕೂಡ ಖಂಡಿತ ಶುಭತ್ವ ಇರ್ತಕ್ಕಂಥ ಒಂದು ಸಮಯ. ಜೊತೆಗೆ ಭಾಳ ವಿಶೇಷವಾಗಿ ತಾವು ಏನಾದರೂ ಸೇಲ್ಸ್ ಮಾಡ್ತಕ್ಕಂಥವ್ರಿಗೂ ಒಂದು ವಿಶೇಷವಾಗಿರ್ತಕ್ಕಂಥ ಸಮಯ. ಯಾರು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಚತುರ್ಥ ಭಾವದಲ್ಲಿ ಕುಜ ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ನೀವು ಕೃಷಿಗೆ ಪ್ರಧಾನವಾಗಿರ್ತಕ್ಕಂಥ ವಿಚಾರಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ವಹಿಸ್ತಕ್ಕಂಥ ಒಂದು ಕಾಲಮಾನ ಅಂತ ಕೂಡ ನೋಡಿದ್ವಿ. ಇಲ್ಲಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅಫ್ಕೋರ್ಸ್ ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ. ಡಿಸ್ಟರ್ಬೆನ್ಸ್ ಇರ್ತಕ್ಕಂಥ ಕಾಲದಲ್ಲಿ ನಿಮಗೆ ಈ ಒಂದು ಪ್ರಯತ್ನದ ಮೂಲಕ ನಿಮ್ಮ ಯಶಸ್ಸು ಕಟ್ಟಿಟ್ಟ ಬುತ್ತಿ ಆಗ್ತಕ್ಕಂಥದ್ದು ಇರ್ತದೆ. ಕುಜ ದಶ ಕುಜ ಭುಕ್ತಿ ಮಿಥುನ ರಾಶಿ ಮಿಥುನ ಲಗ್ನ ಆಗಿದ್ದೀರಾ, ಖಂಡಿತ ಸೋಲು ಅಂತಕ್ಕಂಥದ್ದು ಈ ಒಂದು ದಶಾಭುಕ್ತಿಗಳಲ್ಲಿದ್ದಾಗ ಮ್ಯಾಕ್ಸಿಮಮ್ ನಿಮ್ಮ ಸ್ವಪ್ರಯತ್ನದಿಂದ ಅತ್ಯಂತ ಗೆಲುವನ್ನು ಸಾಧಿಸ್ತೀರಿ. ಕೆಲಸದಲ್ಲಿ ತಮ್ಮ ಪ್ರಯತ್ನದಿಂದ ಯಶಸ್ಸು ಕೀರ್ತಿ ಪ್ರತಿಷ್ಠೆ ಬರ್ತದೆ. ಜೊತೆಗೆ ಲಾಭ ಬರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ನಿಮ್ಮನ್ನು ಎಲ್ಲರೂ ಕೂಡ ಗುರುಸ್ತಕ್ಕಂಥ ವ್ಯಕ್ತಿಗಳಾಗ್ತೀರಾ. ನಿಮ್ಮ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಫ್ಯಾಮಿಲಿಯ ವಿಚಾರದಲ್ಲಿ ನೀವು ಮ್ಯಾಕ್ಸಿಮಮ್ ಆ ವಾದವನ್ನು ಮಾಡಿ ಗೆಲ್ತಕ್ಕಂಥದ್ದು ನಿಮ್ಮಲ್ಲಿ ಬರ್ತದೆ. ಮಾತುಕತೆಯಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಒಂದು ಕಾಲ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ. ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಸೇಲ್ಸ್ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಲಾಭದ ದಿನ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಕುಜನ ಪ್ರವೇಶ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಧನಲಾಭ, ವ್ಯಾಪಾರ ವೃದ್ಧಿ ಇರ್ತಕ್ಕಂಥ ಕಾಲ, ಜೊತೆಗೆ ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ ಅಥವಾ ಭೂಮಿ ಖರೀದಿ ಯೋಗ ಇರ್ತಕ್ಕಂಥದ್ದು ಕೂಡ ಕೊಡುತ್ತೆ. ಜೊತೆಗೆ ಸಣ್ಣ ಪುಟ್ಟ ಈ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಕಾಡ್ತಕ್ಕಂಥ ಒಂದು ಕಾಲ ಆದರೂ ಸಹಿತ ಮ್ಯಾಕ್ಸಿಮಮ್ ನಿಮಗೆ ಧೈರ್ಯ ಸ್ಥೈರ್ಯದಿಂದ ಹಣಕಾಸಿನ ವ್ಯವಸ್ಥೆ, ಕುಟುಂಬವನ್ನು ಪ್ರೊಡಕ್ಟಿವ್ ಆಗಿ ನೋಡ್ಕೊಳ್ತಕ್ಕಂಥದ್ದು, ಶುಭ ಶುಭ ಒಂದು ಕಾಲ ಬರ್ತಕ್ಕಂಥದ್ದು ಈ ಕಟಕ ರಾಶಿ ಕಟಕ ಲಗ್ನಕ್ಕೆ ತೋರಿಸ್ತಾ ಇದೆ. ಅಫ್ಕೋರ್ಸ್ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಕಾಲ ನಿಮಗೂ ಕೂಡ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ನೋಡೋದಾದರೆ ಮ್ಯಾಕ್ಸಿಮಮ್ ಒಂದು ರಾಜ ತತ್ವದ ಕಾಲ, ನಿಮ್ಮ ಸ್ವಪ್ರಯತ್ನದಿಂದ ಅತ್ಯಂತ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ.
ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥದ್ದಿದೆ. ನೀವು ಹಿಡಿದ ಕಾರ್ಯಗಳನ್ನು ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಮಾಡ್ತಕ್ಕಂಥದ್ದಿರುತ್ತೆ. ಆರೋಗ್ಯ ವೃದ್ಧಿ ಇರ್ತಕ್ಕಂಥ ಕಾಲ, ಮ್ಯಾಕ್ಸಿಮಮ್ ಒಂದು ರಾಜಯೋಗದ ಕಾಲ ಈ ಸಿಂಹರಾಶಿ ಸಿಂಹಲಗ್ನಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾತ್ರ. ಕುಜದಶ ಕುಜಭುಕ್ತಿ ನಡೀತಾ ಇದೆಯಾ, ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರುತ್ತೆ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ, ಕೆಲವೊಂದು ವಿಚಾರಗಳಲ್ಲಿ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಕಾಲ, ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತಕ್ಕಂಥ ಕಾಲ, ಕೆಲವೊಂದು ಅಂದರೆ ಈ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಕಾಣ್ತಕ್ಕಂಥ ಕಾಲ. ಖಂಡಿತ ಇಲ್ಲಿ ಅಗತ್ಯವಾಗಿ ನೀವು ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು. ಕುಜದಶ ಭುಕ್ತಿ ನಡೀತಾ ಇದೆಯಾ, ಎಚ್ಚರಿಕೆಯಲ್ಲಿ ನೋಡ್ಕೊಳ್ಳಿ. ಕೆಲವೊಂದು ಆಕ್ಸಿಡೆಂಟ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಸಾಧ್ಯವಾದಷ್ಟು ಕುಜನ ಶಾಂತಿ ಆ ಅಗತ್ಯವಾಗಿ ಮಾಡ್ಕೊಳ್ಳಿ. ಆಂಜನೇಯ ದೇವಸ್ಥಾನವನ್ನು ಭೇಟಿ ಮಾಡಿ, ಕೆಂಪು ಕಲ್ಸಕ್ಕರೆ ಅಥವಾ ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಹನುಮಾನ್ ಚಾಲೀಸವನ್ನು ಕಂಪಲ್ಸರಿ ಪಠನೆ ಮಾಡಿ, ಶುಭ ಆಗುತ್ತೆ. ಅದೇ ರೀತಿಯಾಗಿ ತುಲಾರಾಶಿ ತುಲಾ ಲಗ್ನಕ್ಕೆ ಅಫ್ಕೋರ್ಸ್ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ ಒಂದು ಕಡೆ ಆದರೆ, ಕಂಕಣ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ವ್ಯಾಪಾರ ವೃದ್ಧಿ ಲಾಭವನ್ನು ನೋಡ್ತಕ್ಕಂಥ ಕಾಲ. ನೀ ವ್ಯಾಪಾರ ಸ್ವಲ್ಪ ಅಷ್ಟು ಸುಮಾರಾಗಿರಲಿಲ್ಲ, ಸುಮಾರಾಗಿತ್ತು, ಹಣಕಾಸಿನ ವಿಚಾರದಲ್ಲೂ ಸ್ವಲ್ಪ ಸ್ವಲ್ಪ ಕಡಿಮೆ ಇತ್ತು ಅಂತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಕಾಲ. ಲಾಭ, ಎಲ್ಲ ಥರದ ಲಾಭಗಳು ದೊರೀತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ತೋರಿಸ್ತದೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮ್ಯಾಕ್ಸಿಮಮ್ ನೀವು ಕಾಂಪಿಟೇಟಿವ್ ಅಲ್ಲಿ ಗೆಲ್ತಕ್ಕಂಥ, ಕಾಂಪಿಟೇಷನಲ್ಲಿ ಗೆಲ್ತಕ್ಕಂಥ ಶಕ್ತಿ ನಿಮ್ಮಲ್ಲಿ ಬರ್ತದೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಸರ್ಕಾರದ ವತಿಯಿಂದ ಒಂದು ಶುಭ ಸಂದೇಶವನ್ನು ಕಾಣ್ತಕ್ಕಂಥ ಒಂದು ಕಾಲ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕಿರ್ತಕ್ಕಂಥದ್ದು. ದಶಮ ಸ್ಥಾನ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗಳಿಸ್ತಕ್ಕಂಥ ಕಾಲ. ಮ್ಯಾಕ್ಸಿಮಮ್ ನಿಮಗೂ ಕೂಡ ಒಂದು ರಾಜಯೋಗದ ಕಾಲ, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ, ಅಧಿಕಾರ ಪ್ರಾಪ್ತಿಯ ಕಾಲ, ಉನ್ನತ ಒಂದು ಮಟ್ಟವನ್ನು ಏರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಧನುರಾಶಿ ಧನುಲಗ್ನ, ಧನುರಾಶಿ ಧನುಲಗ್ನಕ್ಕೆ ಐದು ಮತ್ತು ಹನ್ನೆರಡರ ಅಧಿಪತಿ ಒಂಬತ್ತರ ಸ್ಥಾನ. ನೀವೇನಾದರೂ ಮ್ಯಾಕ್ಸಿಮಮ್ ವಿದೇಶ ಯಾತ್ರೆಯನ್ನು ಕೈಗೊಂಡಿದ್ದೀರಿ ಅಂದಾಗ ಮ್ಯಾಕ್ಸಿಮಮ್ ಟೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ವಿದೇಶ ಪ್ರಯಾಣಕ್ಕೆ ಏಳಿ ಮಾಡಿಸಿದಂಥ ಕಾಲ ಧನುರಾಶಿ ಧನುಲಗ್ನಕ್ಕೆ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನದಲ್ಲಿರ್ತಕ್ಕಂಥದ್ದು ದೂರ ಪ್ರಯಾಣವನ್ನು ತೋರಿಸ್ತದೆ. ಆರೋಗ್ಯ ವೃದ್ಧಿ ಇರತಕ್ಕಂಥ ಕಾಲ ಕೂಡ ಹೌದು. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆ ಇಟ್ಕೊಳ್ಳಿ. ನಾಲ್ಕು ಮತ್ತು ಹನ್ನೊಂದರ ಅಧಿಪತಿ ಅಷ್ಟಮ ಸ್ಥಾನದಲ್ಲಿ, ಆದರೆ ಭೂಮಿ ಖರೀದಿ ಯೋಗ ಭಾಗ್ಯ ಲಭ್ಯ ಇರ್ತದೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಸಮಸ್ಯೆಯನ್ನು ಕೂಡ ಬರ್ತದೆ. ಕೆಲವೊಂದು ವಿಚಾರಗಳು ಅನ್ನೋನಾಗಿ ಏನಾದರೂ ಒಂದು ಸಮಸ್ಯೆಗಳು ಬರ್ಬೋದು. ಇದ್ದಕ್ಕಿದ್ದಾಗೆ ಅನ್ನೋನಾಗಿ ಬರ್ತಕ್ಕಂಥ ಸಮಸ್ಯೆಗಳಿರೋದ್ರಿಂದ ಇಲ್ಲಿ ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಗುರು ಹಿರಿಯರ ಒಂದು ಗೌರವವನ್ನು ಸಂಪಾದನೆಯನ್ನು ಮಾಡಿಕೊಳ್ಳಿ. ಯಾರೊಟ್ಟಿಗೂ ವ್ಯಾಜ್ಯಗಳಿಗೆ ಹೋಗೋದು ಬೇಡ. ಸಾಧ್ಯವಾದಷ್ಟು ಸಾತ್ವಿಕತೆಯಿಂದ ಹೋದರೆ ಮಾತ್ರ ಇವರಿಗೆ ಶುಭ ಅಶುಭಗಳಿರ್ತಕ್ಕಂಥದ್ದು ಇರ್ತದೆ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡಿ, ಕುಂಭರಾಶಿ ಕುಂಭಲಗ್ನಕ್ಕೆ ಮೂರು ಮತ್ತು ಹತ್ತರ ಅಧಿಪತಿ ಆಗಿರ್ತಕ್ಕಂಥದ್ದು ಸಪ್ತಮ ಸ್ಥಾನದಲ್ಲಿ ಖಂಡಿತ ನಿಮಗೆ ಒಂದು ರೀತಿಯಾಗಿ ಧೈರ್ಯದ ಮನೋಭಾವ ಇರ್ತಕ್ಕಂಥದ್ದು ಇರ್ತದೆ. ವ್ಯಾಪಾರ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಶುಭಕಾಲ ಇರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಸ್ವಲ್ಪ ವಿಳಂಬತೆ ಅಥವಾ ಏನಾದರೂ ಕ್ಯಾನ್ಸಲ್ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ವೈವಾಹಿಕ ಜೀವನ ಸ್ವಲ್ಪ ಡಿಫ್ರೆನ್ಸ್ ಇರ್ತಕ್ಕಂಥ ಸನ್ನಿವೇಶಗಳು, ಅಶುಭ ಅದರ ಫಿಫ್ಟಿ ಫಿಫ್ಟಿ ಪರ್ಸೆಂಟೇಜ್ ಕುಂಭರಾಶಿ ಕುಂಭಲಗ್ನಕ್ಕೆ ಸುಮಾರಾಗಿ ಒಂದು ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಎರಡು ಮತ್ತು ಒಂಬತ್ತರ ಅಧಿಪತಿ ಆರರ ಸ್ಥಾನದಲ್ಲಿರೋದ್ರಿಂದ ಖಂಡಿತ ನಿಮ್ಮ ಕೆಲಸ ಕಾರ್ಯಗಳು ಸುಸಜ್ಜಿತವಾಗಿ ನಡೀತಕ್ಕಂಥದ್ದು. ಆರರ ಸ್ಥಾನ ಇಲ್ಲಿ ಶತ್ರುವನ್ನು ವಿನಾಶ ಮಾಡ್ತಕ್ಕಂಥದ್ದು ಇರ್ತದೆ. ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿಯಾಗಿ ಸ್ವಲ್ಪ ಬಿ ಪಿ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ಮಿಕ್ಕ ವಿಚಾರಗಳು ಮ್ಯಾಕ್ಸಿಮಮ್ ಒಳ್ಳೆದಿರ್ತಕ್ಕಂಥದ್ದು. ಕೋರ್ಟು ಕಚೇರಿ ವಿಚಾರದಲ್ಲಿ ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಕೆಲಸಗಳು ಬರ್ತದೆ. ಜೊತೆಗೆ ಆರರ ಸ್ಥಾನ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ, ಕೆಲವೊಂದು ಬದಲಾವಣೆಗಳಾಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಗಳು ಈ ಮೀನರಾಶಿ ಮೀನಲಗ್ನಕ್ಕೆ ಕುಜ ದಶ ಭುಕ್ತಿಗಳಲ್ಲಿದ್ದಾಗ ಮಾತ್ರ ನಡೀತದೆ. ಯಾರಿಗೆ ಸಮಸ್ಯೆ ಜಾಸ್ತಿ ಇದೆಯೋ ಖಂಡಿತವಾಗಿ ಕುಜ ಶಾಂತಿ ಅಗತ್ಯವಾಗಿ ಮಾಡಿಕೊಳ್ಳಿ, ಶುಭ ಆಗುತ್ತೆ. ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.